ಅಲ್ವಾ? ಎಷ್ಟು ಕೇಳಿದ್ರು? ಯಾವತ್ತು ಕೇಳಿದ್ರು? ಎಲ್ಲಿ ಕೇಳಿದ್ರು? ಎಷ್ಟು ಕೇಳಿದ್ರಪ್ಪ? ಎರಡು ಲಕ್ಷ. ಒಬ್ಬ ಸಾಕೇನ್ರಿ? ಅಷ್ಟೇನೆ? ಹಾಂ, ನೋಡಿ, none of the persons have made any allegation against any government official with regard to demanding of money except this case. Why he should say that?
दो लाख रुपए लंचम पे कुछ है।
ಇವ್ರನ್ನೆಲ್ಲ ಇನ್ನ ಇಟ್ಕೊಂಡಿರ್ತೀರ. I I don't know whether it is true or not, but something something must be done. ಹಾಂ, ಹೇಳ್ರಿ ಈಗ ನಿಮ್ಮ ಕತೆ ಏನು?
ಈಗ ಏನಾಗಿದೆ ಸರ್ ಅಂತಂದರೆ, ಇವರು
ಲಂಚ ಎಲ್ಲ ಕೊಟ್ರಾ ಇಲ್ವಾ? ಏನು ಕೊಡ್ಲಿಲ್ವಾ? ಇವಾಗ ಅಷ್ಟು ದುಡ್ಡಾರು ಉಳ್ಕೊಂತ ನಿಮ್ಮ ಹತ್ರ.
ಪೌತಿ ಖಾತೆ ಮಾಡೋದಕ್ಕೆ ಅವರು ಅರ್ಜಿ ಕೊಟ್ಟಿದ್ದಾರೆ.
ಹಾಂ,
ಪೌತಿ ಖಾತೆ ಮಾಡಿದಾಗ ದಾಖಲೆಗಳು ನೋಡಿದಾಗ ಅರವತ್ನಾಲ್ಕು ಅನ್ನೋದು ಒಂದು ಸಂಖ್ಯೆನ ಅವ್ರಿಗೆ ಈ ಮಾಡ್ಕೊಟ್ಟಿದ್ದಾರೆ. ಬಟ್ ನಲವತ್ನಾಲ್ಕು ತಪ್ಪು ಅಂತ ಅವ್ರ ಹಿಂದೆ ಮಾಜಿ ಅಧ್ಯಕ್ಷ ಆಗಿರ್ತಾರೆ ಗ್ರಾಮ ಪಂಚಾಯತ್. ಆ ಗ್ರಾಮ ಪಂಚಾಯತ್ ಎಲ್ಲ
ಕೊಡ್ರಿ ಅವ್ರಿಗೆ. ಅಲ್ಲಪ್ಪ, ಇ ಒ ಇ ಓರು ಕೊಟ್ರ?
ಎಲ್ಲ ಕೊಟ್ಟಿದ್ದೀವಿ.
ಕೊಟ್ಟಿಲ್ಲ. ಇವರು ಕೊಟ್ಟಿರೋದಕ್ಕೆ ದಾಖಲೆ ಕೊಡು. E O E O E O ಕೊಟ್ಟಿರೋದಕ್ಕೆ ಎಲ್ಲಿ ಕೊಡು ದಾಖಲೆ? ತೋರ್ಸು ಅಂತ ತೋರ್ಸಲ್ಲ. ಅದು ಅರ್ಜಿ ಕೊಟ್ಟಿದ್ಯಪ್ಪ, ದಾಖಲೆಗಳು ಕೊಟ್ಟಿರೋದಕ್ಕೆ ದಾಖಲೆಯಲ್ಲಿ ನಾಲ್ಕನೇ ಎದುರುದಾರರು ಉಳಿದಿದ್ದಾರೆ. ಬಂದರೂ ಕೂಡ ನೋಟಿಸ್ ತಗೊಳ್ಳಲ್ಲ.
ಇದ್ದೀರಲ್ಲಪ್ಪ, ಮನೆ ಓಪನ್ ಐತೆ, ಇದ್ದೀರಾ, ತಗೋಬೇಕಲ್ವಾ ಯಾರಿದ್ರು?
ನೀವು ಮನೆ ಬಾಗಿಲು ತೆಗ್ದಿದೆ, ಇಲ್ಲಿ ಬಂದು ಅರ್ಜಿ ಕೊಡ್ತೀರಾ?